ಎಕ್ಕ ಸಿನಿಮಾ ಚಿತ್ರ ಪ್ರಚಾರದಲ್ಲಿ ದೊಡ್ಡಮನೆಯ ಯುವರಾಜ್ ಕುಮಾರ್ ಬಿಸಿಯಾಗಿದ್ದಾರೆ. ಇಂದು ಶಿವಮೊಗ್ಗಕ್ಕೆ ಕಾಲಿಟ್ಟ ಯುವರಾಜ್ ಕುಮಾರ್ ಎಕ್ಕ ಸಿನಿಮಾ ನೋಡುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ. ಶಿವಮೊಗ್ಗದ ಮಲ್ಲಿಕಾರ್ಜುನ ಚಿತ್ರಮಂದಿರಕ್ಕೆ ಆಗಮಿಸುತ್ತಿದ್ದಂತೆ ಅಭಿಮಾನಿಗಳು ಪಟಾಕಿ ಸಿಡಿಸಿ ಹಾರ ಹಾಕಿ ಅದ್ದೂರಿಯಾಗಿ ಸ್ವಾಗತ ಕೋರಿದರು. ಯುವರಾಜ್ ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಪರ ಘೋಷಣೆ ಕೂಗುತ್ತಾ ಬರಮಾಡಿಕೊಂಡರು. ನಂತರ ನಗರದ ಮಲ್ಲಿಕಾರ್ಜುನ ಚಿತ್ರ ಮಂದಿರದಲ್ಲಿ ಯುವರಾಜ್ ಕುಮಾರ್ ಅವರಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಭಿಮಾನಿಗಳು ಫೋಟೋ ಕ್ಲಿಕ್ಕಿಸಿಕೊಳ್ಳಲು ಮುಗಿಬಿದ್ರು. ನಂತರ ಸುದ್ದಿವಾಹಿನಿಗೆ ಪ್ರತಿಕ್ರಿಯಿಸಿದ ಯುವರಾಜ್ ಕುಮಾರ್, ಎಕ್ಕ ಚಿತ್ರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ, ಎಲ್ಲ ಸಿನಿಪ್ರಿಯರು ನೋಡುವಂತೆ ಸಿನಿಮಾ ಮಾಡಿದ್ದೇವೆ, ಸಾರ್ವಜನಿಕರು ಸಿನಿಮಾ ನೋಡಿ ಎಂದು ಪ್ರತಿಕ್ರಿಯೆ ನೀಡಿದ್ರು.
ಮಧುಗೆ ಹಚ್ಚಿ ಅಣ್ಣ, ಏನಾಗತ್ತ?
ನಮ್ಮ ಬಾಸೆ ಬಾಸು ಅರ್ಧ 1 ಗಂಟೆ, ಅರ್ಧ ಗಂಟೆ, 2 ಗಂಟೆ,
3 ಗಂಟೆ ಇರ್ತಾರೆ.
ಮೂವಿ ಎಕ್ಕಾ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. 18ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ಇವತ್ತು ಸಾಂಗು ಆಗಲಿ, ನಾವು ಬಿಟ್ಟಿರೋ ಕಂಟೆಂಟ್ ಆಗಲಿ, ಜನ ನೋಡಿ ಎಲ್ಲ ಖುಷಿ ಪಡ್ತವ್ರೆ. ಸೊ ತುಂಬ ಒಂದು ಒಳ್ಳೆ ನಂಬಿಕೆ ಬಂದಿದೆ, ಸಿನಿಮಾ ಚೆನ್ನಾಗಾಗುತ್ತೆ ಅಂತ.
ಇವ್ರದೇ ವಿಡಿಯೋಸ್ ನಾನು ನೋಡಿರೋದು.
ಯೂಟ್ಯೂಬಲ್ಲಿ ತುಂಬ ಇದೆಯಪ್ಪ.
ಅಲ್ಲ, ನಿಮ್ದು ಒಂದೊಂದು ಇಂಟರ್ವ್ಯೂನು ನೋಡಿದ್ದೀನಿ. ಇವ್ರದ್ದು ಒಂದು ಇಂಟರ್ವ್ಯೂನು ಬಿಟ್ಟಿಲ್ಲ, ನಿಮ್ದು ಒಂದು ಇಂಟರ್ವ್ಯೂನು ಬಿಟ್ಟಿಲ್ಲ. ಕೂತ್ರೆ ನಿಂತ್ರೆ ವಿಡಿಯೋ ನೋಡಿದೀನಿ ಅಂದ್ರೆ ಅಷ್ಟಿಷ್ಟ ಅಲ್ಲ. ಯುವ ಫಿಲಮ್ದು ಅಷ್ಟೇ ಕಟ್ಔಟ್ ನಾವೇ ಮಾಡ್ಸಿರೋದಿಲ್ಲ.
ನೋಡಿ, ಯುವ ರಾಜ್ಕುಮಾರ್ ಅವರು ಎಕ್ಕ ಸಿನಿಮಾ ಇನ್ನೇನು 18ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲ ಸಾಂಗ್ಗಳು ಹಿಟ್ಟಾಗಿದೆ. ಈ ಒಂದು ಸಿನಿಮಾ 100 ಡೇಸ್ ಹೋಗ್ಬೇಕು. ಸಕ್ಸಸ್ ಮೀಟಿಂಗ್ ಅವರು ಶಿವಮೊಗ್ಗಕ್ಕೆ ಮತ್ತೆ ಬರಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.
ಮೂವಿ ಎಕ್ಕಾ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. 18ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ಇವತ್ತು ಸಾಂಗು ಆಗಲಿ, ನಾವು ಬಿಟ್ಟಿರೋ.